ಭಾಗವಹಿಸಿರ್ತಕ್ಕಂಥ ಈ ಭಾಗದ ಎಲ್ಲ ನನ್ನ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ದಿನ ನಾನು ಬೆಳಗ್ಗೆ ಆರೂವರೆ ಗಂಟೆಗೆ ಬೆಂಗಳೂರನ್ನು ರಸ್ತೆಯ ಮುಖಾಂತರ ಬಿಟ್ಟವನು. ಶಿವಮೊಗ್ಗಕ್ಕೆ ಹೋಗಿ ಇವತ್ತು ಈ ನಾಡಿನ ಒಬ್ಬ ಧೀಮಂತ ನಾಯಕ, ಬಡವರ ಪರವಾಗಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟಂಥ ದಿವಂಗತ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಬಂಗಾರಪ್ಪನವರ ಪುತ್ರ ಮಧು ಬಂಗಾರಪ್ಪನವರು ಇವತ್ತು ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣಾ ಕಣದಲ್ಲಿ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಇವತ್ತೇನು ಸಮಯವನ್ನು ನಿಗದಿ ಮಾಡಿದ್ವು, ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲಿಯ ಕಾರ್ಯಕ್ರಮದ ನಂತರ ಮಧ್ಯಾಹ್ನ ಸುಮಾರು ಮೂರುವರೆ ನಾಲ್ಕು ಗಂಟೆ ಆಡಳಿತವನ್ನು ನಡೆಸ್ತಕ್ಕಂಥ ಬಿ ಜೆ ಪಿಯ ನಾಯಕರುಗಳು ವಿರೋಧ ಪಕ್ಷಗಳ ನಾಯಕರುಗಳಿಗೆ ಹೆಲಿಕಾಪ್ಟರ್ಗಳು ದೊರಕದೇ ಇರತಕ್ಕಂಥ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಕಳೆದ ಒಂದು ವಾರದಿಂದ ಶತಪ್ರಯತ್ನ ಪಟ್ಟೆ ನಾನು, ಒಂದು ಹೆಲಿಕಾಪ್ಟರ್ ಮುಖಾಂತರವೇ ಶಿವಮೊಗ್ಗಕ್ಕೆ ಶಿವಮೊಗ್ಗದಿಂದ ಇಲ್ಲಿಗೆ ಬರಬೇಕು ಅಂತಕ್ಕಂಥದ್ದಕ್ಕೆ. ಆದರೆ ಕೊನೆಯವರೆಗೂ ಇವತ್ತು ನಾನು ಆ ಹೆಲಿಕಾಪ್ಟರ್ನ ಪಡಿಲಿಕ್ಕಾಗದೆ ಬೈ ರಸ್ತೆ ಮುಖಾಂತರ ಬರಬೇಕಾಯ್ತು ಈಗ ಶಿವಮೊಗ್ಗದಿಂದ. ಅದರಿಂದ ತಡವಾಗಿ ಬಂದಿದ್ದೇನೆ. ಇವತ್ತು ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಪಕ್ಷದ ಒಮ್ಮತದ ಅಭ್ಯರ್ಥಿಯಾಗಿ ಪ್ರಮೋದ್ ಮಧ್ವರಾಜ್ ಅವರು ಈ ಒಂದು ಲೋಕಸಭೆಯ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರ ಪರವಾಗಿ ಈ ಭಾಗದ ಯಾವೊಂದು ಶ್ರಮಪಟ್ಟು ಜೀವನವನ್ನು ನಿರ್ವಹಣೆ ಮಾಡ್ತಕ್ಕಂಥ ಮೀನುಗಾರರ ಸಮಾಜದ ಮಹಿಳೆಯರ ಒಂದು ಸಮಾವೇಶವನ್ನು ಉದ್ದೇಶಿಸಿ ನಾನು ಮಾತನಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಮಾಡ್ತಕ್ಕಂಥವರು ಮೀನುಗಾರರ ಸಮಾಜ. ಇವತ್ತು ನಿಮ್ಮ ಕುಟುಂಬದ ನೀವು ಜನ್ಮ ಕೊಟ್ಟಂಥ ನಿಮ್ಮ ಮಕ್ಕಳು, ಇಲ್ಲ ನಿಮಗೆ ಯಾವೊಂದು ಮದುವೆ ಆಗಿರ್ತಕ್ಕಂಥ ನಿಮ್ಮ ಗಂಡಂದರು, ನಿಮ್ಮ ಒಂದು ವೃತ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮುದ್ರಕ್ಕೆ ಹೋದಾಗ ಅವರು ಪುನಃ ಮನೆಗೆ ವಾಪಸ್ಸು ಜೀವ ಹಿಡಿದು ಬರೋವರೆಗೆ ನೀವು ಏನು ಆತಂಕವನ್ನು ಪಡ್ತೀರಿ ಅಂತಕ್ಕಂಥದ್ದು ನಾನು ಅರ್ಥೈಸಬಲ್ಲೆ, ಅದನ್ನು ನಾನು ಯೋಚನೆ ಮಾಡಬಲ್ಲೆ. ಅದರಿಂದ ಈಗಾಗಲೇ ಒಂದು ಡಿಸೆಂಬರ್ ತಿಂಗಳಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ, ಯಾವೊಂದು ಮೀನನ್ನು ಹಿಡಿಲಿಕ್ಕೆ ಹೋದಂಥವ್ರು ಏಳು ಜನ ಇವತ್ತು ಕಣ್ಮರೆ ಆಗಿರ್ತಕ್ಕಂಥದ್ದೇನಿದೆ, ಏಳು ಜನರನ್ನ ಇವತ್ತು ನಾವಿನ್ನೂ ಹುಡುಕ್ಲಿಕ್ಕೆ ಸಾಧ್ಯ ಆಗಿಲ್ಲ. ಕೇಂದ್ರ ಸರ್ಕಾರದ ನಮ್ಮ ರಕ್ಷಣಾ ಇಲಾಖೆಯ ಸಚಿವರ ಜೊತೆ ನಿರಂತರವಾಗಿ ನಾವು ಸಂಪರ್ಕದಲ್ಲಿ, ಎಲ್ಲ ರೀತಿಯ ಒಂದು ಮಹಾರಾಷ್ಟ್ರದ ಸರ್ಕಾರದ ಜೊತೆಯಲ್ಲಿ ನಿರಂತರ ಸಂಪರ್ಕದಲ್ಲಿ ಆ ಏಳು ಜನರನ್ನು ನಾವೇನಾದರೂ ಜೀವಂತ ತರಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದಕ್ಕೆ ನಿರಂತರವಾಗಿ ನಾವು ಶ್ರಮ ಪಟ್ಟಿದ್ದೇವೆ. ಆದರೆ ಈ ಕ್ಷಣದವರೆಗೆ ಅವರನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ಕುಟುಂಬದ ಆ ತಂದೆ ತಾಯಂದಿರು ಇಲ್ಲ, ಅವರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಅವರ ಜೊತೆಯಲ್ಲಿರ್ತಕ್ಕಂಥ ಅವರ ಸಹೋದರ ಸಹೋದರಿಯರು ಯಾವ ನೋವಿನಲ್ಲಿ ಇರ್ಬೋದು ಅಂತಕ್ಕಂಥದ್ದನ್ನು ನಾನು ಯೋಚನೆ ಮಾಡಬಲ್ಲೆ. ನಮ್ಮ ಸರ್ಕಾರದ ಮಂತ್ರಿಗಳಿರ್ಬೋದು, ಗೃಹ ಸಚಿವರಿರ್ಬೋದು, ಮೀನುಗಾರ ಸಚಿವ ಇಲಾಖೆಯ ಸಚಿವರಿರ್ಬೋದು, ಎಲ್ಲರೂ ಬಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಯಮಾಲಾ ಅವರು ಬಂದು ಅವರು ಆ ಕುಟುಂಬಗಳಿಗೆ ಭೇಟಿ ಮಾಡಿರ್ತಕ್ಕಂಥದ್ದೇನಿದೆ, ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ಏನು ಪ್ರಯತ್ನ ಪಟ್ಟಿದ್ದಾರೆ. ಈ ರೀತಿಯ ಘಟನೆಗಳು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಇವತ್ತು ಈ ಒಂದು ಮೀನುಗಾರರಿಗೆ ಶಾಶ್ವತವಾದಂಥ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ದೂರದೃಷ್ಟಿಯ ಒಂದು ಚಿಂತನೆಯನ್ನು ನಾನೇನು ಹೊಂದಿದ್ದೇನೆ. ಇವತ್ತು ಬರೀ ರೈತರು ಅಂದರೆ ಕೃಷಿ ಭೂಮಿಯನ್ನು ನಂಬಿ ಬದುಕ್ತಕ್ಕಂಥವರಲ್ಲ, ಇವತ್ತು ಮೀನುಗಾರಿಕೆಯನ್ನು ಮಾಡ್ತಕ್ಕಂಥ ಮೀನುಗಾರ ಸಮಾಜದ ಯುವಕರೇನಿದ್ದಾರೆ, ಮಹಿಳೆಯರೇನಿದ್ದಾರೆ, ಅದು ಒಂದು ರೀತಿಯ ಕೃಷಿ ಅಂತಕ್ಕಂಥದ್ದು ನನ್ನ ಭಾವನೆ. ನಾನು ಬರ್ತಕ್ಕಂಥದ್ದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಕ್ಕಂಥ, ಸ್ವಾಗತವನ್ನು ಏನು ಕೋರ್ತಕ್ಕಂಥ ಸಮಯದಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲಿ ನಿಂತು ಅವರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ ಅವರಿಗೆ ಗೌರವವನ್ನು ಸಲ್ಲಿಸಿ ಬರ್ತಕ್ಕಂಥ ಹಿನ್ನೆಲೆ ಒಳಗೆ ತಮ್ಮೆಲ್ಲರನ್ನೂ ಕಾಯಿಸಿದ್ದೇನೆ. ಹಲವಾರು ದೊಡ್ಡ ಮಟ್ಟದ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಸಮಯದ ಒಂದು ಅಭಾವದಿಂದ ಈ ಸಭೆಯನ್ನು ನಿರ್ಗಮಿಸಿದ್ದಾರೆ. ಇವತ್ತು ಅವರೆಲ್ಲರಿಗೆ ನಾನು ಕ್ಷಮೆಯನ್ನು ಕೋರ್ತಾ ಇವತ್ತು ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿಯನ್ನು ಮಾಡ್ತಕ್ಕಂಥದ್ದು, ಪ್ರಮೋದ್ ಅವರು ಒಬ್ಬ ಯುವಕರಿದ್ದಾರೆ. ಇವತ್ತು ಈ ಒಂದು ಮೈತ್ರಿ ಸರ್ಕಾರ ರಚನೆಯಾದ ನಂತರ ಬಹುಶಃ ತಾವೆಲ್ಲ ಗಮನಿಸ್ತಾ ಇದ್ದೀರಿ, ಕರಾವಳಿ ಪ್ರದೇಶದಲ್ಲಿ ಒಂದಲ್ಲ ಒಂದು ರೀತಿಯ ಗಲಭೆಗಳನ್ನು ಪ್ರತಿನಿತ್ಯ ತಾವೇನು ಕಾಣ್ತಾ ಇದ್ರಿ. ಈ ಒಂದು ಮೈತ್ರಿ ಸರ್ಕಾರ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಸರ್ಕಾರದ ನಾಯಕತ್ವವನ್ನು ನಾನು ವಹಿಸಿ ಕೆಲಸವನ್ನೇನು ಪ್ರಾರಂಭ ಮಾಡಿದ್ದೇನೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು, ಯಾವುದೇ ರೀತಿಯ ಧಾರ್ಮಿಕವಾಗಿ ಅಥವಾ ಬೇರೆ ಬೇರೆ ಸಮಾಜಗಳ ವಿರುದ್ಧ ಸಂಘರ್ಷದ ಒಂದು ಗಲಭೆಗಳಿಗೆ ಅವಕಾಶಗಳನ್ನು ಕಳೆದ ಒಂಬತ್ತುವರೆ ತಿಂಗಳಲ್ಲಿ ಕೊಟ್ಟಿಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಒಂದು ಉತ್ತಮವಾದಂಥ ಸರ್ಕಾರವನ್ನು ಇವತ್ತು ರಾಜ್ಯದಲ್ಲಿ ನಿರ್ವಹಣೆ ಮಾಡ್ತಾ ಇದ್ದೇನೆ. ಮೊದಲು ನಿರ್ಮಾಣವನ್ನು ಇವತ್ತೇ ನಿರ್ಮಾಣ ಮಾಡಿದ್ದೇವೆ. ಇವತ್ತು ಕರಾವಳಿ ಪ್ರದೇಶದ ನನ್ನ ಮಹಾಜನತೆಗೆ ಮನವಿ ಮಾಡ್ತಕ್ಕಂಥದ್ದು, ಬಹುಶಃ ಬೆಂಗಳೂರು ನಗರವನ್ನು ಹೊರತುಪಡಿಸಿದ ನಂತರ ಆರ್ಥಿಕವಾಗಿ ಸದೃಢವಾಗಿ ಬೆಳೆಯತಕ್ಕಂಥ, ವಾಣಿಜ್ಯ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ರಾಜ್ಯಕ್ಕೆ ದೇಶಕ್ಕೆ ಕೊಡುಗೆಯನ್ನು ಕೊಡ್ತಕ್ಕಂಥ ಒಂದು ಪ್ರದೇಶ ಇದ್ದರೆ ಅದು ಕರಾವಳಿ ಪ್ರದೇಶ ಅಂತಕ್ಕಂಥದ್ದು ನನ್ನ ಭಾವನೆ. ನಮ್ಮ ಪಕ್ಷ ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು ನಿಜ. ಮೊದಲಿಂದ ರಾಮಕೃಷ್ಣ ಹೆಗಡೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಾಗಲಿಂದಲೂ ನಮ್ಮ ಪಕ್ಷವನ್ನು ಬೆಳೆಸಲಿಕ್ಕೆ ಅವರೆಲ್ಲ ಹಿರಿಯ ನಾಯಕರು ಪ್ರಯತ್ನ ಪಟ್ಟಿದ್ದಾರೆ. ಎರಡು ಮೂರು ಕ್ಷೇತ್ರಗಳಲ್ಲಿ ನಾವು ಗೆದ್ದಂಥ ಒಂದು ದಿನಗಳನ್ನು ಹೊರತುಪಡಿಸಿ ಈ ಒಂದು ಭಾಗದಲ್ಲಿ ನಮ್ಮ ಪಕ್ಷದ ಶಕ್ತಿ ಸ್ವಲ್ಪ ಕಡಿಮೆ ಇರತಕ್ಕಂಥದ್ದನ್ನು ನಾನು ಒಪ್ಪಲೇಬೇಕಾಗ್ತದೆ ಸಾರ್ವಜನಿಕವಾಗಿ. ಆದರೆ ಒಂದು ಮಾತನ್ನು ಹೇಳ್ತೇನೆ, ಇವತ್ತು ಈ ಭಾಗದಲ್ಲಿ ಶ್ರಮಪಟ್ಟು ಜೀವನ ಮಾಡ್ತಕ್ಕಂಥವ್ರೇನಿದ್ದೀರಿ, ಇವತ್ತು ದೇಶಕ್ಕೆ ಅಭಿಮಾನವನ್ನು ಹೊಂದಿರತಕ್ಕಂಥವನು ನಾನು. ಇವತ್ತು ಏನೋ ಒಂದು ಸುಯೋಗ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಮೈತ್ರಿ ಸರ್ಕಾರದಲ್ಲಿ ಕಳೆದ ಬಾರಿ ಬಹುಶಃ ಪ್ರಮೋದ್ ಅವರು ಉಡುಪಿಯ ಜನತೆಯ ಆಶೀರ್ವಾದದೊಂದಿಗೆ ಶಾಸಕರಾಗಿದ್ದರೆ ನಾವಿವತ್ತು ಪ್ರಮೋದ್ ಅವರನ್ನ ಲೋಕಸಭೆಗೆ ನಿಲ್ಲಿಸ್ತಕ್ಕಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವ್ರು. ಈ ಒಂದು ಭಾಗದಲ್ಲಿ ಅದು ಯಾತಕ್ಕೆ ನಾವು ಇವತ್ತು ಈ ಭಾಗದಲ್ಲಿ ಚುನಾವಣೆಯನ್ನು ಎದುರಿಸಬೇಕಾಗಿದೆ? ಈ ಒಂದು ಮೈತ್ರಿ ಸರ್ಕಾರವನ್ನು ರಚನೆ ಮಾಡಿದಾಗ ದೇಶದ ಹಲವಾರು ರಾಜ್ಯಗಳ ಮುಖ್ಯಮಂತ್ರಿಗಳು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಕ್ಕಂಥ ಕಾಂಗ್ರೆಸ್ನ ಜೆ ಡಿ ಎಸ್ನ ಒಂದು ಮೈತ್ರಿ ಸರ್ಕಾರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ದೇಶದ ನಾನಾ ಮೂಲೆಗಳಿಂದ ನಾಯಕರುಗಳು ಬೆಂಗಳೂರಿನ ವಿಧಾನಸೌಧದ ಒಂದು ಮುಂಬ ಉದ್ಭವ ಆಗಬಾರದು ಅಂತ ಹೇಳಿ ಎಲ್ಲಿ ಬಿ ಜೆ ಪಿಯವರು ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ ಗೆದ್ದಿದ್ದಾರೆ ಅಂಥ ಸ್ಥಳದಲ್ಲೇ ನಮ್ಮ ಒಂದು ಅಭ್ಯರ್ಥಿಗಳನ್ನ ಚುನಾವಣೆ ನಿಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡಿ ಅಂತೇಳಿ ಕೇಂದ್ರದ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ಒಂದು ಸಹಕಾರವನ್ನು ಕೋರಿದಾಗ ಅವರು ನಮಗೆ ಬಿಟ್ಟುಕೊಟ್ಟಿರ್ತಕ್ಕಂಥ ಕ್ಷೇತ್ರಗಳು ಈ ಉಡುಪಿ, ಚಿಕ್ಕಮಗಳೂರು ಮತ್ತು ಪಕ್ಕದ ಉತ್ತರ ಕನ್ನಡ ಜಿಲ್ಲೆಯ ಕ್ಷೇತ್ರಗಳನ್ನು ಕೊಟ್ಟಿದ್ದಾರೆ. ಈ ಎರಡೂ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಬಿ ಜೆ ಪಿ ಅಭ್ಯರ್ಥಿಗಳು ಗೆದ್ದಿರ್ತಕ್ಕಂಥದ್ದೇನಿದೆ, ನಾನು ನಿಮ್ಮೆಲ್ಲರ ಒಂದು ವಿಶ್ವಾಸವನ್ನು ಪಡಿಬಹುದು ಈ ಒಂದು ಬಾರಿ ಅಂತಕ್ಕಂಥ ಒಂದು ಹೃದಯದಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ತಕ್ಕಂಥದ್ರ ಮುಖಾಂತರ ಈ ಕ್ಷೇತ್ರಗಳ ಚುನಾವಣೆಗೆ ನಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ನಾವೇನು ಹೊರಟಿದ್ದೇವೆ. ನಿಮ್ಮೆಲ್ಲರನ್ನ ನಂಬಿ ಇವತ್ತು ಪ್ರಮೋದ್ ಮಧ್ವರಾಜ್ ಅವರನ್ನ ಈ ಒಂದು ಅಭ್ಯರ್ಥಿಯಾಗಿ ನಮ್ಮ ಪಕ್ಷದಿಂದ ನಿಲ್ಲಿಸ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ನ ನಾಯಕರ ಒಂದು ಸಹಕಾರವನ್ನೇನು ಪಡೆದಿದ್ದೇನೆ. ಅದರ ಮುಖಾಂತರ ಇವತ್ತು ನಿಮ್ಮಗಳ ಒಂದು ವಿಶ್ವಾಸವನ್ನು ಗಳಿಸ್ತಕ್ಕಂಥದ್ರ ಮುಖಾಂತರ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷದ ಬೇರನ್ನು ಸ್ವಲ್ಪ ಬಿಗಿಗೊಳಿಸ್ತಕ್ಕಂಥದ್ರ ಮುಖಾಂತರ ಈ ಭಾಗದ ಜನತೆಯ ನೆಮ್ಮದಿಯ ಜೀವನವನ್ನು ಕಾಣ್ತಕ್ಕಂಥದ್ದು ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಒಂದು ಆರ್ಥಿಕ ಬದುಕುಗಳನ್ನು ಇವತ್ತು ಒಂದು ಉತ್ತಮವಾದಂಥ ಮಾರ್ಗಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಈ ಒಂದು ಸಭೆಗೆ ನಾನು ಬಂದಾಗ ಹಲವಾರು ರೀತಿಯ ಒಂದು ಮನವಿಗಳನ್ನು ಏನು ಕೊಟ್ಟಿದ್ದೀರಿ. ಈಗಾಗಲೇ ಈ ಭಾಗದ ಒಬ್ಬ ಉದ್ಯಮಿ ಶಂಕರ್ ಅವರೇನಿದ್ದಾರೆ, ಹಲವಾರು ಬಾರಿ ಮೀನುಗಾರರ ಸಮಸ್ಯೆಗಳ ಬಗ್ಗೆ ನನ್ನ ಗಮನ ಏನು ಸೆಳೆದಿದ್ದಾರೆ. ಈಗಾಗಲೇ ತಾವುಗಳು ನಮ್ಮ ಕೋಟೆಯನ್ನವರು ಈಗೇನು ನನಗೆ ಮನವಿ ಕೊಟ್ಟಿದ್ದಾರೆ, ಸಂಘ ನಮ್ಮ ಮೀನುಗಾರರ ಸಂಘದ ಅಧ್ಯಕ್ಷರು ಮನವಿಯನ್ನೇನು ಕೊಟ್ಟಿದ್ದಾರೆ, ಈ ಮನವಿಯಲ್ಲಿರ್ತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮಗಳೇನಲ್ಲ. ಇವತ್ತು ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯದಲ್ಲಿ ರೈತರ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ತೀರ್ಮಾನವನ್ನೇನು ಮಾಡಿದ್ದೇವೆ, ನಲವತ್ತೈದು ಸಾವಿರ ಕೋಟಿ ರೈತರ ಸಾಲವನ್ನು ಮಾಡಿರ್ತಕ್ಕಂಥ ಈ ಸರ್ಕಾರಕ್ಕೆ ಮೀನುಗಾರರು ಮಾಡಿರ್ತಕ್ಕಂಥ ಈ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಬ್ಯಾಂಕಿನ ಸಾಲ ಕೇವಲ ನೂರ ಆರು ಕೋಟಿ ಇರ್ತಕ್ಕಂಥದ್ದು ನನ್ನ ಗಮನಕ್ಕೆ ತಂದಿದ್ದೀರಿ. ಈಗ ಚುನಾವಣೆಯ ಸಂದರ್ಭದಲ್ಲಿ ನಾನು ಈ ಒಂದು ನೀವು ಕೊಟ್ಟಂಥ ಮನವಿಯ ಬಗ್ಗೆ ಇಲ್ಲಿ ಘೋಷಣೆಯನ್ನು ಮಾಡಿದ್ರೆ ನಾಳೆ ಬೆಳಗ್ಗೆ ಅಲ್ಲಿ ಹೋಗಿ ಚುನಾವಣಾ ಆಯೋಗದ ಮುಂದೆ ಕುಮಾರಸ್ವಾಮಿ ಅವರು ಇಲ್ಲೇನೋ ಒಂದು ಭರವಸೆ ಕೊಟ್ಟರು, ಮಾತು ಕೊಟ್ಟಿದ್ದಾರೆ, ಚುನಾವಣಾ ನೀತಿ ಸಮಿತಿಯನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತೇಳಿ ನನ್ನ ಮೇಲೊಂದು ಕೇಸ್ ಹಾಕಿಸ್ತಾರೆ ಈಗ ಬಿ ಜೆ ಪಿಯವರು. ಆದರೆ ಒಂದು ಮಾತನ್ನು ಹೇಳ್ತೇನೆ ನನ್ನ ತಂದೆ ತಾಯಂದರಿಗೆ, ಯಾವೊಂದು ಮೀನುಗಾರರು, ಆ ಮೀನುಗಾರರ ಕುಟುಂಬದ ಯುವಕರು ಇವತ್ತು ಹತ್ತು ದಿವಸ ಹದಿನೈದು ದಿವಸ ಸಮುದ್ರಕ್ಕೆ ಹೋಗಿ ಮೀನನ್ನು